ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಇಂಪಾರ್ಟೆಂಟ್ ಆಗಿರುವಂತಹ ಮೂರು ಸುದ್ದಿಗಳನ್ನ ಕವರ್ ಮಾಡ್ತಾ ಇದ್ದೇನೆ. ಎಸ್ಪೆಷಲಿ ಇಲ್ಲಿ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡು ಸುದ್ದಿಗಳಿದಾವೆ, ಹಾಗೆ ಇನ್ನೊಂದು ಸುದ್ದಿ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ. ಈ ಮೂರು ಸುದ್ದಿಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನೋಡೋದಾದ್ರೆ, ಈಗಾಗಲೇ ಭಾನುವಾರದ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ ಜಾಬ್ಲೆಸ್ ಕ್ಲೈಮ್ಸ್ ಬಗ್ಗೆ. 22ನೇ ತಾರೀಕು ರಿಲೀಸ್ ಆಗುತ್ತೆ, ಅದನ್ನ ಅಬ್ಸರ್ವ್ ಮಾಡಿ 23ನೇ ತಾರೀಕು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ. ಎಸ್ಪೆಷಲಿ ಜಾಬ್ಲೆಸ್ ಕ್ಲೈಮ್ಸ್ ಅಮೆರಿಕದಿಂದ ಬರುವಂತದ್ದು. ಫೈನಲಿ ಇವತ್ತು ಡೇಟಾ ರಿಲೀಸ್ ಆಗಿದೆ. ಯಾವ ರೀತಿ ಬಂದಿದೆ ಅಂತ ನಾವು ನೋಡೋದಾದ್ರೆ, ನೋಡಬಹುದು, 232K ಅಂದ್ರೆ 2,32,000 ಜಾಬ್ಲೆಸ್ ಕ್ಲೈಮ್ಸ್ ಬಂದಿದೆ. ಫೋರ್ಕಾಸ್ಟ್ ಎಷ್ಟಿತ್ತು ಅಂತ ನೋಡೋದಾದ್ರೆ 2,32,000ನೇ ಇತ್ತು. ಸೊ ಎಷ್ಟು ಫೋರ್ಕಾಸ್ಟ್ ಇತ್ತೋ ಅಷ್ಟೇ ಬಂದಿದೆ ಕೂಡ. ಹಾಗೆ ನಾವು ಇಲ್ಲಿ ನೋಡಬಹುದು ಡೇಟಾನ, 22 ಆಗಸ್ಟ್ 2024. ಎಸ್ಟಿಮೇಷನ್ಸ್ ಕೂಡ 232K ಇತ್ತು, ಬಂದಿದ್ದು ಕೂಡ 232ನೇ. ಸೊ ಇಲ್ಲಿ ಬಿಗ್ ಚೇಂಜಸ್ ಏನಾಗಿಲ್ಲ. ಜಾಬ್ಲೆಸ್ ಕ್ಲೈಮ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡಿತ್ತು 2 ವೀಕ್ಸ್ ಬಿಫೋರ್. ಯಾವಾಗ ಎಸ್ಪೆಷಲಿ ಈ ರೀತಿ ಡೇಟಾ ಬಂತು, 236 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 249. ಆಗ ರಿಸೆಷನ್ ಫಿಯರ್ಸ್ ಕೂಡ ಜಾಸ್ತಿ ಆಗಿತ್ತು. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಕೂಡ ಆಗಿತ್ತು. ಸೊ ಗ್ಲೋಬಲ್ ಮಾರ್ಕೆಟ್ಗಳ ಮೇಲೆ ಇದರ ಇಂಪ್ಯಾಕ್ಟ್ ಬಿದ್ದಿತ್ತು. ಹಾಗಾಗಿನೇ US jobless claims data ತುಂಬಾನೇ ಇಂಪಾರ್ಟೆಂಟ್ ಡೇಟಾ ಆಗಿದೆ ಇತ್ತೀಚಿನ ದಿನಗಳಲ್ಲಿ. So, ಮುಂದಿನ ವಾರ ಕೂಡ ರಿಲೀಸ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ಆಗಸ್ಟ್ 29ಕ್ಕೂ ಕೂಡ ರಿಲೀಸ್ ಆಗುತ್ತೆ. ವೀಕ್ಲಿ ಇರುತ್ತೆ ಇದು. So, ಈ ಸಲ ಅಂತೂ ಎಸ್ಟಿಮೇಷನ್ಸ್ ಇದ್ದಷ್ಟೇ ಬಂದಿದೆ. ಹಾಗಾಗಿ ಬಿಗ್ ನೆಗೆಟಿವ್ ಪಾಯಿಂಟ್ ಅಂತೂ ಸದ್ಯದ ಮಟ್ಟಿಗೆ ಕಾಣ್ತಿಲ್ಲ ಜಾಬ್ಲೆಸ್ ಕ್ಲೈಮ್ಸ್. ಹಾಗೆ ಹಾಗಾದ್ರೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ, ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ಅಂತ ನೋಡೋದಾದ್ರೆ, ಸೊ ಸದ್ಯದ ಮಟ್ಟಿಗೆ 146 ಪಾಯಿಂಟ್ಸ್ ಅಥವಾ 0.36% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ಈ ಡೇಟಾ ರಿಲೀಸ್ ಆದ್ಮೇಲೆ ಮಾರ್ಕೆಟ್ ಓಪನ್ ಆಯ್ತು. ನೋಡಬಹುದು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಆ ನಂತರ ಕೂಡ ಮಾರ್ಕೆಟ್ ಮೇಲೇನೆ ಹೋಯ್ತು. ಆಮೇಲೆ ಗ್ರಾಜುಯಲ್ ಆಗಿ ಡೌನ್ ಆಗಿ ಸದ್ಯದ ಮಟ್ಟಿಗೆ 146 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಕ್ಲೋಸಿಂಗ್ ಇರುತ್ತೆ ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ, ಆಗ ಇನ್ನು ಕ್ಲಾರಿಟಿ ಸಿಗುತ್ತೆ ನಮಗೆ. ನಂತರ ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡೋದಾದ್ರೆ, ಇಲ್ಲಿ 108 ಪಾಯಿಂಟ್ಸ್ ಅಥವಾ 0.61% ಡೌನ್ ಫಾಲ್ ಇದೆ. ಇಲ್ಲೂ ಕೂಡ ನೋಡಬಹುದು, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಡೌನ್ ಆಗಿದೆ ಮಾರ್ಕೆಟ್. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಇವೆಂಟ್ ಕೂಡ ಇದೆ ಇವತ್ತು. ನಾನು ಇದನ್ನು ಕೂಡ ಭಾನುವಾರದ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ. ಏನಂತಂದ್ರೆ, ಜಾಕ್ಸನ್ ಹೋಲ್ ಸಿಂಪೋಸಿಯಂ ಅಲ್ಲಿ ಜೆರೋಮ್ ಪವೆಲ್ ಅವರ ಸ್ಪೀಚ್ ಇರುತ್ತೆ. ಅದು ಕೂಡ ಇವತ್ತೇ ಇದೆ, ಬಹುಶಃ ಓವರ್ ನೈಟ್ ಇರುತ್ತೆ. ಸೊ ಹಾಗಾಗಿ ಸಾಧ್ಯವಾದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅಥವಾ US market performance ಅನ್ನ ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಏನಾದ್ರು ಅವರು ಪಾಸಿಟಿವ್ ಪಾಯಿಂಟ್ ಹೈಲೈಟ್ ಮಾಡಿದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಸೊ ಎಸ್ಪೆಷಲಿ ಮಾರ್ಕೆಟ್ ಏನು ನೋಡ್ತಾ ಇರೋದು ಅಂದ್ರೆ, ರೇಟ್ ಕಟ್ಸ್ ಬಗ್ಗೆ ಏನಾದ್ರೂ ಹಿಂಟ್ ಕೊಡ್ತಾರಾ ಅಂತ ಅಷ್ಟೇ. ಯಾಕಂದ್ರೆ ಇನ್ನೆಲ್ಲಾನು ಕೂಡ ಮಾರ್ಕೆಟ್ ಈಗಾಗಲೇ ಗೊತ್ತಿದೆ, ಇನ್ಫ್ಲೇಷನ್ ಡೇಟಾ ಬಗ್ಗೆ ಗೊತ್ತಿದೆ, ಜಾಬ್ಲೆಸ್ ಕ್ಲೈಮ್ಸ್ ಬಗ್ಗೆ ಗೊತ್ತಾಗ್ತಿದೆ, ಎಕಾನಮಿ ಬಗ್ಗೆ ಗೊತ್ತಿದೆ. ಸೊ ಎಕ್ಸ್ಪೆಕ್ಟೇಷನ್ ಇರೋದು ಸೆಪ್ಟೆಂಬರ್ 19ರ ಮೀಟಿಂಗ್ ಅಲ್ಲಿ ಏನಾದ್ರೂ ರೇಟ್ ಕಟ್ ಆಗ್ಬೋದಾ, ಅದ್ರ ಬಗ್ಗೆ ಏನಾದ್ರೂ ಹಿಂಟ್ ಕೊಡ್ತಾರಾ. ಅವರಂತೂ ಕಟ್ ಮಾಡೋ ಡಿಸಿಷನ್ ಅನ್ನಂತೂ ಹೇಳೋದಿಲ್ಲ ಈಗ, ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಹಿಂಟ್ ಕೊಡ್ತಾರಾ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮೇಲೆ ಎಲ್ಲರ ಗಮನ ಇರುತ್ತೆ, ಇಡೀ ಮಾರ್ಕೆಟ್ ಕೂಡ ಅದರ ಮೇಲೆ ಫೋಕಸ್ ಮಾಡಿರುತ್ತೆ ಇವತ್ತು ಓವರ್ ನೈಟ್. ಸೊ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ.
ಹಾಗಾಗಿ ಇದು ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ, ಎಸ್ಪೆಷಲಿ US market ನ ಮೇಲೆ. US market ಮೇಲೆ ಇಂಪ್ಯಾಕ್ಟ್ ಆದ್ರೆ ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಜಾಕ್ಸನ್ ಹೋಲ್ ಸಿಂಪೋಸಿಯಂ ಅಲ್ಲಿ ಪೋವೆಲ್ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ನಾನು ಕವರ್ ಮಾಡ್ಲಿ ಮಾಡದೇ ಇರಲಿ, ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಪಾಸಿಟಿವ್ ಏನಾದ್ರು ಹೈಲೈಟ್ಸ್ ಮಾಡಿರ್ತಾರೆ ಅಂತಾನೆ ಅರ್ಥ. ನೆಗೆಟಿವ್ ಇದ್ರೆ ಅವ್ರೇನು ಹೈಲೈಟ್ ಮಾಡಿಲ್ದೇ ಇರ್ಬೋದು ಅಥವಾ ಅದ್ರ ಬಗ್ಗೆ ಮಾತೇ ಆಡದೇ ಇರ್ಬೋದು. ಅಂತ ಚಾನ್ಸಸ್ ಇದ್ರೆ ಬಹುಶಃ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗ್ಬೋದು, ನೋಡೋಣ. ನಂತರ ಎರಡನೇ ಇಂಪಾರ್ಟೆಂಟ್ ನ್ಯೂಸ್ಗೆ ಬರೋದಾದ್ರೆ ಅದು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್. ನೀವು ಇಲ್ಲಿ ನೋಡಬಹುದು, RBI MPC minutes release ಆಗಿದೆ. ಸೊ ಮಿನಿಟ್ಸ್ ಅಲ್ಲಿ ಫುಡ್ ಇನ್ಫ್ಲೇಷನ್ ಬಗ್ಗೆ ಮೆಂಬರ್ಸ್ ಹೇಳಿರುವಂತ ಮಾತುಗಳಿದೆ. Food inflation may ease amid good monsoon, improvement in kharif sowing. ಬಹುಶಃ ಸ್ವಲ್ಪ ಕಡಿಮೆ ಆಗ್ಬೋದು, ಒಳ್ಳೆ ಮಾನ್ಸೂನ್ ಆಗ್ತಾ ಇದೆ ಅಂತ ಹೇಳಿದರೆ, ಜೊತೆಗೆ ಖಾರಿಫ್ ಸೋವಿಂಗ್ ಕೂಡ ಇಂಪ್ರೂವ್ಮೆಂಟ್ ಕಾಣಬಹುದು ಅಂತ ಹೇಳ್ತಿದ್ದಾರೆ. ಬಟ್ ಈಗಲೂ ಕೂಡ ಫುಡ್ ಇನ್ಫ್ಲೇಷನ್ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಇಲ್ಲೂ ಕೂಡ ನೋಡಬಹುದು, food inflation may soften due to good monsoon, steady improvement in kharif sowing, rising reservoir levels, a likely favourable rabi season output. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಳ್ಳೆ ಮಳೆ ಆಗ್ತಿರೋದ್ರಿಂದ ಹಲವು ಅಣೆಕಟ್ಟೆಗಳು ತುಂಬ್ತಿದಾವೆ. ಹಾಗಾಗಿ ಅದು ಕೂಡ ಫುಡ್ ಪ್ರೊಡಕ್ಷನ್ ಅನ್ನು ಜಾಸ್ತಿ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ಫುಡ್ ಪ್ರೊಡಕ್ಷನ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ಗೆ ಜಾಸ್ತಿ ಸಪ್ಲೈ ಬರುತ್ತೆ. ಸೊ ಸಪ್ಲೈ ಜಾಸ್ತಿ ಆದಾಗ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ. ಸೊ ಆ ಒಂದು ಪಾಯಿಂಟ್ ಅನ್ನ ಶಕ್ತಿಕಾಂತ್ ದಾಸ್ ಅವರು MPC minutes ಅಲ್ಲಿ ಹೈಲೈಟ್ ಮಾಡಿದ್ದಾರೆ. ಸೊ ನೋಡೋಣ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಯಾವ ರೀತಿಯ ಡಿಸಿಷನ್ ಅನ್ನ ಇವರು ತಗೊಳ್ತಾರೆ ರೇಟ್ಸ್ ಬಗ್ಗೆ ಅಂತ. ಪ್ರಾಬಬ್ಲಿ ಫೆಡ್ ರೇಟ್ ಕಟ್ ಶುರು ಮಾಡಿದ್ರೆ ಆ ನಂತರ RBI ಕೂಡ ಕಟ್ ಮಾಡುವಂತ ಯೋಚನೆ ಮಾಡಬಹುದು. ನೋಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಇದು ಎರಡು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ನ್ಯೂಸ್. ನೀವು ಇಲ್ಲಿ ನೋಡಬಹುದು ಈ ಆರ್ಟಿಕಲ್ ನ ಹೆಡ್ ಲೈನ್ ಅನ್ನ, A win win for Paytm Zomato shareholders, the deal holds promise for both NCR firms. ಅಂದ್ರೆ ನಿನ್ನೆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು, ಝೊಮ್ಯಾಟೊ ಪೇಟಿಎಂ ನ ಟಿಕೆಟಿಂಗ್ ಬಿಸ್ನೆಸ್ ಅನ್ನ ಅಕ್ವೈರ್ ಮಾಡ್ಕೊಳ್ತಿರೋ ಬಗ್ಗೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈ ಆರ್ಟಿಕಲ್ ಇದೆ. ಇದರಲ್ಲಿ ತುಂಬಾ ಡೀಟೇಲ್ ಆಗಿ ಹೇಗೆ ಎರಡು ಶೇರ್ ಹೋಲ್ಡರ್ಸ್ಗೆ ಇದು ಲಾಭವನ್ನ ತರುವಂತದ್ದು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇನ್ ಕೇಸ್ ನೀವು ಮನಿ ಕಂಟ್ರೋಲ್ ವೆಬ್ಸೈಟ್ ಹೋದ್ರೆ ಈ ಆರ್ಟಿಕಲ್ ಅಲ್ಲಿ ಸುಮಾರು ವಿಚಾರಗಳನ್ನ ತಿಳ್ಕೊಳ್ಬಹುದು. ಇನ್ ಕೇಸ್ ನೀವು ಝೊಮ್ಯಾಟೊ ಅಥವಾ ಪೇಟಿಎಂ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ಆರ್ಟಿಕಲ್ ಅನ್ನ ಓದಿ, ತುಂಬಾ ಒಳ್ಳೊಳ್ಳೆ ಪಾಯಿಂಟ್ಸ್ ಅನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ನಾನಿಲ್ಲಿ ಫುಲ್ ಡೀಟೇಲ್ ಆಗಿ ಹೋಗೋದಿಲ್ಲ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಗಳನ್ನ ಮಾತ್ರ ಕವರ್ ಮಾಡ್ತೀನಿ. ಸೊ ಹೇಗೆ ಇದು win win situation, especially stock ಗಳಿಗೆ ಸಂಬಂಧಪಟ್ಟಂತೆ. ಸೊ ಇಂಪ್ಯಾಕ್ಟ್ ಆನ್ ಝೊಮ್ಯಾಟೊ ನೋಡಬಹುದು. As a Zomato plans to launch Going Out app in the next few weeks, the acquisition is right in time to give its new platform a kick start in terms of customer acquisition. ಅಂದ್ರೆ ಹೊಸ ಆಪ್ ಲಾಂಚ್ ಮಾಡುವ ನಿರ್ಧಾರವನ್ನು ತಗೊಂಡಿದೆ ಮುಂದಿನ ಕೆಲವು ವಾರಗಳಲ್ಲಿ. ಅಂತಹ ಸಮಯದಲ್ಲಿ ಈ ಒಂದು ಅಕ್ವಿಸೇಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸಡನ್ ಆಗಿ ಪೇಟಿಎಂ ಇಂದ ಟಿಕೆಟಿಂಗ್ ಬಿಸ್ನೆಸ್ ಅನ್ನ ಸ್ಟಾಪ್ ಮಾಡ್ಬಿಡೋದಿಲ್ಲ, ನೆಕ್ಸ್ಟ್ 12 ಕಂಟಿನ್ಯೂ ಆಗ್ತದೆ. ಗ್ರಾಜುಯಲಿ ಝೊಮ್ಯಾಟೊ ಕಡೆ ರೀಡೈರೆಕ್ಟ್ ಮಾಡ್ತಾರೆ. ಜೊತೆಗೆ ಅಲ್ಲಿ ಇನ್ಸೆಂಟಿವ್ಸ್ ಕೂಡ ಕೊಡಬಹುದು, ಅಂದ್ರೆ ಡಿಸ್ಕೌಂಟ್ ನ ಕೊಡೋ ಮೂಲಕ ಅಟ್ರಾಕ್ಟ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನಂತರ ಆಕ್ಚುಲಿ ಝೊಮ್ಯಾಟೊಗೆ ಹೇಗೆ ಇದು ಅಡ್ವಾಂಟೇಜ್ ಅನ್ನು ತರಬಹುದು ಅಂತಂದ್ರೆ, ಈ ಹಿಂದೆ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿ ಬ್ಲಿಂಕಿಟ್ ಬಗ್ಗೆ ನಿಮ್ಗೆ ಗೊತ್ತಿರುವಂತದ್ದೇ, ನಾನು ಕೂಡ ಈ ಹಿಂದೆ ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಯಾವಾಗ ಬ್ಲಿಂಕಿಟ್ ಅಕ್ವೈರ್ ಮಾಡ್ಕೊಳ್ತು ಅಲ್ಲಿಂದ ಝೊಮ್ಯಾಟೊದ ದಿನಗಳೇ ಬದಲಾದವು. ಎಸ್ಪೆಷಲಿ ಝೊಮ್ಯಾಟೊದಲ್ಲಿ ಇನ್ವೆಸ್ಟ್ ಮಾಡಿದಂತವರ ದಿನಗಳೇ ಬದಲಾದವು.
ಯಾಕೆಂತಂದ್ರೆ ಒಂದು ಲಾಸ್ ಮೇಕಿಂಗ್ ಬಿಸ್ನೆಸ್ ಆಗಿತ್ತು ಝೊಮ್ಯಾಟೊ ಬರೀ ಫುಡ್ ಡೆಲಿವರಿನಲ್ಲಿ. ಆನಂತರ ಬ್ಲಿಂಕಿಟ್ ತುಂಬಾನೇ ಲಾಭವನ್ನ ತರುವಂತ ಒಂದು ಅಕ್ವಿಸೇಷನ್ ಆಯ್ತು. ಅದೇ ಕಾರಣಕ್ಕೆ ಆ ನಂತರದ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ಕಂಪನಿ ಪ್ರಾಫಿಟ್ ಗಳಿಸ್ತಾ ಹೋಗ್ತಾ ಇದೆ ಈವನ್ ನಾವು. ಇದು ಕಂಪನಿ ಒಂದು ಆಡ್ ಆನ್ ಅಡ್ವಾಂಟೇಜ್ ಅನ್ನು ತಂದು ಕೊಡ್ತು. ಅಲ್ಲಿಂದ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಯ್ತು, ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯ್ತು, ನಂತರ ಸ್ಟಾಕ್ ಪ್ರೈಸ್ ಕೂಡ ಅಪ್ರಿಶಿಯೇಟ್ ಆಯ್ತು. ಅಲ್ಲಿಂದ ಕಂಪನಿಗೆ ಒಂದು ವಿಷಯ ಗೊತ್ತಾಯ್ತು, ನಾನು ಬೆಳಿಬೇಕು ಅಂತಂದ್ರೆ ಬೇರೆ ಕಡೆ ಕೈ ಚಾಚಬೇಕು ಅಂತ. ಒಂದೇ ಬಿಸ್ನೆಸ್ ಫುಡ್ ಡೆಲಿವರಿ ಇಟ್ಕೊಂಡ್ರೆ ಆಗೋದಿಲ್ಲ, ಬೇರೆ ಬಿಸ್ನೆಸ್ಗಳಿಗೂ ಕೂಡ ಕೈ ಹಾಕ್ಬೇಕು ಅಂತ. ಆನಂತರ ಹಲವು ಅಕ್ವಿಸಿಷನ್ ಗಳನ್ನ ಅನೌನ್ಸ್ ಮಾಡ್ತಾ ಇದೆ. ಅದರ ಪಾರ್ಟ್ ಆಗಿ ಈಗ ಮಾಡಿರುವಂತ ಒಂದು ಅನೌನ್ಸ್ಮೆಂಟ್. ಸೊ ಇದು ಕಂಪನಿಗೆ ಮುಂದಿನ ದಿನಗಳಲ್ಲಿ ಒಂದು ಅವಕಾಶವನ್ನ ಕೊಡುವಂತ ಸಾಧ್ಯತೆ ಇದೆ. ಜೊತೆಗೆ ಇವರು ಫುಡ್ ಡೆಲಿವರಿ ಕೂಡ ಮಾಡೋದ್ರಿಂದ ಈಗಾಗಲೇ ವೆಲ್ ಎಸ್ಟಾಬ್ಲಿಷ್ಡ್ ಪ್ಲಾಟ್ಫಾರ್ಮ್ ಇದೆ. ಸೊ ಅದೇ ಪ್ಲಾಟ್ಫಾರ್ಮ್ ಅನ್ನು ಬಳಸ್ಕೊಂಡು ಅವರು ಇದನ್ನು ಕೂಡ ಪ್ರಮೋಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಕಂಪನಿಗೆ ಬೆನಿಫಿಟ್ ಆಗುವಂತ ಸಾಧ್ಯತೆ ಇದೆ. ನಂತರ ಇಲ್ಲಿ ಕೂಡ ಸುಮಾರು ವಿಚಾರಗಳನ್ನ ಇವರು ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಓದ್ಕೊಳ್ಬಹುದು. ಹಾಗೆ ನೀವು ಅಂದ್ಕೊಳ್ಬಹುದು, ಈಗಿದ್ರೆ ಸ್ಟಾಕ್ ಅಲ್ಲಿ ಇವತ್ತು ಯಾಕೆ ನೆಗೆಟಿವ್ ರಿಯಾಕ್ಷನ್ ಬಂತು ಅಂತ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೀನಿ. ಏನು ಅಂತಂದ್ರೆ, ಯಾವುದೇ ಕಂಪನಿ ಅಕ್ವಿಸಿಷನ್ ಮಾಡಿದಾಗ ಅದರ ವ್ಯಾಲ್ಯೂಯೇಷನ್ ಏನು, ಎಷ್ಟು ವ್ಯಾಲ್ಯೂಯೇಷನ್ ಗೆ ಅಕ್ವೈರ್ ಮಾಡುತ್ತೆ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಬಿಗ್ ಪ್ಲೇಯರ್ಸ್ ಇವೆಲ್ಲ ನೋಡ್ತಾರೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ. ರಿಟೇಲ್ ಇನ್ವೆಸ್ಟರ್ಸ್ ಒಂದು ನ್ಯೂಸ್ ಬಂತು, ಇದು positive news, go and buy, ಇಷ್ಟೇ ನಾವು ಯೋಚನೆ ಮಾಡೋದು. ಬಟ್ ಬಿಗ್ ಪ್ಲೇಯರ್ ಇವೆಲ್ಲನೂ ಕೂಡ ನೋಡ್ತಾರೆ. ಯಾಕಂದ್ರೆ 100 ರೂಪಾಯಿ ಬಾಳೋ ವಸ್ತುನ 200 ರೂಪಾಯಿ ಕೊಟ್ಟು ಯಾರಾದ್ರು ತಗೊಳ್ತಾರೆ ಅಂತಂದ್ರೆ ನೀವೇನಂತೀರಿ? ಇಲ್ಲ ಅಂತೀರಿ. 150 ಕೊಡಿ ಅಂತಂದ್ರೆ ಇಲ್ಲ ಅಂತೀರಿ. ಅದ್ರ ಬೆಲೆ 100 ರೂಪಾಯಿ, 80 ರೂಪಾಯಿ ಕೊಡ್ತೀಯಾ ಅಂತ ಕೇಳ್ತೀರಿ. ಸೊ ಅದೇ ರೀತಿ ಕಂಪನಿಗಳು ಕೂಡ ಬಾರ್ಗೇನ್ ಮಾಡ್ತಾರೆ. ಸೊ ಯಾವಾಗ ವ್ಯಾಲ್ಯೂಯೇಷನ್ ಜಾಸ್ತಿ ಇರುತ್ತೆ ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬರುತ್ತೆ. ಬಟ್ ಏನಾಗುತ್ತೆ, ಬಿಸ್ನೆಸ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಾಗ ಫ್ಯೂಚರ್ ಗ್ರೋತ್ ಅನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಅಕ್ವಿಸೇಷನ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಸ್ವಲ್ಪ ವ್ಯಾಲ್ಯೂಯೇಷನ್ ಯೂಶುವಲಿ ಜಾಸ್ತಿನೇ ಇರುತ್ತೆ. ತುಂಬಾ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಯಾರು ಕೂಡ ಬಿಸ್ನೆಸ್ ಸೆಲ್ ಮಾಡೋದಿಲ್ಲ, ಯಾರು ಕೂಡ ಬೈ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕೆಲವು ಸಲ ಆಸುಪಾಸಲ್ಲಿ ಬೈ ಮಾಡಿದ್ರೆ ಒಳ್ಳೆ ರಿಯಾಕ್ಷನ್ ಕೂಡ ಇರುತ್ತೆ. ಹಾಗೆ ಇದು ಕೆಲವೊಂದ್ಸಲ ಕಂಪನಿಗಳ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಯಾವ ಕಂಪನಿ ಅಕ್ವೈರ್ ಮಾಡ್ತು ಯಾವ ಕಂಪನಿಯನ್ನ ಅನ್ನೋದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಂತರ ನಾವು ಪೇಟಿಎಂ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಹಂಗ ನೋಡಿದ್ರೆ, ಮೇಲ್ನೋಟಕ್ಕೆ ನಾವು ನೋಡೋದು ಈ ಕಂಪನಿ ತನ್ನ ಒಂದು ಬಿಸ್ನೆಸ್ ಆರ್ಮನ್ನೇ ಸೆಲ್ ಮಾಡ್ತಾ ಇದೆ. ಇದು ಹೇಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ ಈ ಕಂಪನಿಯ ಬಿಸ್ನೆಸ್ ಅನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನೀವು ಇಲ್ಲಿ ನೋಡಬಹುದು, ಆಪರೇಟಿಂಗ್ ರೆವಿನ್ಯೂ ಏನಿದೆ ಇದು 10,000 ಕೋಟಿ ಇದೆ ಪೇಟಿಎಂದು. ಅದರಲ್ಲಿ ಟಿಕೆಟಿಂಗ್ ರೆವಿನ್ಯೂ ಏನಿದೆ ನೀವು ಇಲ್ಲಿ ನೋಡಬಹುದು, ticketing business contributed to around ₹300 crore. 10,000 ಕೋಟಿ ರೆವಿನ್ಯೂನಲ್ಲಿ ಬರೀ 300 ಕೋಟಿ ಮಾತ್ರ ಟಿಕೆಟಿಂಗ್ ರೆವಿನ್ಯೂ ಇದೆ. ಅಂದ್ರೆ 3% ಅಷ್ಟೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು ಕಂಪನಿಯ ರೆವಿನ್ಯೂಗೆ. ಸೊ ಜಸ್ಟ್ 3% ಇರುವಂತ ಒಂದು ಬಿಸ್ನೆಸ್ ಅನ್ನ ಮಾರಾಟ ಮಾಡಿದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಇದು ನೀವು ಇಲ್ಲಿ ನೋಡಬಹುದು, meanwhile the sale of asset is fetching the company almost 20% Of its annual top line or 25% of its cash balance by losing 3% of the revenue. ಅಂದ್ರೆ ಜಸ್ಟ್ 3% ರೆವೆನ್ಯೂ ಬರ್ತಿರುವಂತ ಬಿಸ್ನೆಸ್ ಅನ್ನ ಇವರು 20% ಗೆ ಮಾರ್ತಿದ್ದಾರೆ. ಅಂದ್ರೆ ಅಲ್ಲೇ 17% ಪ್ರಾಫಿಟ್ ಸಿಕ್ಕಾಗೆ ರೆವೆನ್ಯೂಗೆ ಕಂಪೇರ್ ಮಾಡಿದ್ರೆ. ಅದನ್ನ ಕ್ಯಾಶ್ ಬ್ಯಾಲೆನ್ಸ್ ಗೆ ಕಂಪೇರ್ ಮಾಡಿದ್ರೆ 25%, 3% 25% ಅಂತಂದ್ರೆ ಖಂಡಿತ ಅದು ಲಾಭನೇ ಅಲ್ವಾ? ಹಾಗೆ if the company grows its top line by 15 to 20%, the loss of top line will not be noticeable. ಅಂದ್ರೆ ಇನ್ ಕೇಸ್ ಈಗ ಏನು 10,000 ಕೋಟಿ ಇದೆ, ಅದರಲ್ಲಿ 15ರಿಂದ 20% ಕಂಪನಿ ರೆವೆನ್ಯೂ ಜಾಸ್ತಿ ಮಾಡ್ಕೊಂಡ್ರೆ ಈ ಸೆಲ್ ಮಾಡಿದ ಅಸೆಟ್ ವ್ಯಾಲ್ಯೂ ಏನಿದೆ, ಅದು ಲೆಕ್ಕಕ್ಕೆ ಬರೋದಿಲ್ಲ ಅಥವಾ ನೋಡ್ಲಿಕ್ಕೆ ಸಿಗೋದಿಲ್ಲ, ಅಷ್ಟು ಪರ್ಸೆಂಟೇಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಪೇಟಿಎಂ ಗೆ ಪಾಸಿಟಿವ್. ಯಾಕೆಂದ್ರೆ ಜಸ್ಟ್ 300 ಕೋಟಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತು ಅಷ್ಟೇ, ಏನು 3000 ಕೋಟಿ ಇರಲಿಲ್ಲ. ಹಾಗಾಗಿ ಅಷ್ಟೇ ಬಿಗ್ ಇಂಪ್ಯಾಕ್ಟ್ ಪೇಟಿಎಂ ನ ಮೇಲೂ ಕೂಡ ಆಗೋದಿಲ್ಲ. ಸೊ ಇದಾಗಿತ್ತು ಪೇಟಿಎಂ ಅಂಡ್ ಝೊಮ್ಯಾಟೊ ಶೇರ್ ಹೋಲ್ಡರ್ಸ್ಗೆ ಇಬ್ಬರಿಗೂ ಲಾಭ ತರುವಂತ ಸುದ್ದಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತು ಕಾರಣಾಂತರದಿಂದ ವಿಡಿಯೋಗಳು ಬರೋದು ಲೇಟ್ ಆಯ್ತು. ಈ ವಿಡಿಯೋ ಕೂಡ ತುಂಬಾ ಲೇಟ್ ಆಗಿ ಅಪ್ಲೋಡ್ ಆಗ್ತಾ ಇದೆ. ನೀವು ನೋಡ್ತೀರಿ ಅಂದ್ಕೊಳ್ತೀನಿ. ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಬೆಳಗ್ಗೆ ನೋಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.